ಸ್ನಾನ ಮಾಡಲ್ಲ, ಮಾಡಕ್ ಟೈಮ್ ಇಲ್ಲ. ನಿಮ್ ಪ್ರಾಬ್ಲಮ್ ನಂಗೆ ಅರ್ಥ ಆಗುತ್ತೆ. ದುನಿಯಾ ತುಂಬಾ ಫಾಸ್ಟು. ತಲೆ ಬಾಚ್ಕಳಿ, ಪೌಡ್ರ್ ಹಾಕಳಿ, ಪೌಡ್ರ್ ಹಾಕಳಿ, ತಲೆ ಬಾಚ್ಕಳಿ, ತಲೆ ಬಾಚ್ಕಳಿ, ಪೌಡ್ರ್ ಹಾಕಳಿ. Give me ten rupees. ದುನಿಯಾ ಸಿಕ್ಕಾಪಟ್ಟೆ costly. Gentleman, take this comb.
ತುಂಬಾ ತಮಾಷೆ ಆಗಿದೆ.
ಲೈಫೇ ಹಂಗೆ, ತುಂಬಾ ತಮಾಷೆ, ತುಂಬಾ ತಮಾಷೆ. ಯಾಕೆ ಯಾವ್ದಕ್ಕೂ ಉಪಯೋಗ ಅಂತ ಗೊತ್ತಿಲ್ಲದೆ ನೀನು ಹುಟ್ಟಿಲ್ವೇ? <laughs> ಹಾಗೆ ತುಂಬಾ ತಮಾಷೆ. ಎಲ್ಲರೂ ಹುಟ್ಟುವುದು ಸುಖಕ್ಕಾಗಿ, ಮಾಡು ಇಲ್ಲವೇ ಮಡಿ. ಜೈ ಕರ್ನಾಟಕ ಮತ್ತೆ ಒಂದೇ ಮಾತ್ರ Tipu Sultan. Give me ten rupees. Costly life, costly life. ಮುಖ ಚೆನ್ನಾಗಿಟ್ಕೊಳ್ಳಿ, ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳಿ, ಮನ್ಸು ಹಾಳಾಗೋಗ್ಲಿ. Outlook is very very important. Uncle ಆಫೀಸ್ಗೆ, ಆಂಟಿ ಟಾಕೀಸ್ಗೆ, ಫಾಸ್ಟ್ ದುನಿಯಾ. ಕಾಸು ಕೊಟ್ರಪ್ಪ. Give me ten rupees.
ಹಾ, ಇದಕ್ ಕಾಸು ಕೊಡ್ಬೇಕಾ? ನಾನೆಲ್ಲ ಫ್ರೀ ಅಂದ್ಕೊಂಡ್ಬಿಟ್ಟಿದ್ದೆ.
ಫ್ರೀನಾ? ಫ್ರೀಯಾಗಿ ವಿಷಯನೂ ಸಿಕ್ಕಲ್ಲ ಕಣೋ ಮಗು. ಹತ್ತು ರೂಪಾಯಿ ನೀರು ನಾವು ಕುಡಿದ್ರೆ ಅದನ್ನ ಹೊರಗಾಕಕ್ ಒಂದ್ ರೂಪಾಯಿ ಕೊಡ್ಬೇಕು. ನಿರ್ಮಲ ಬೆಂಗಳೂರು ಗಾರ್ಡನ್ ಸಿಟೀಸ್ ಇಂದ ನೈನ್ಟೀನ್ ಫಾರ್ಟಿಲಿ ಹುಟ್ಟಬೇಕಾಗಿತ್ತು, ಯಾಮಾರಿ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಹುಟ್ಬಿಟ್ಟಿದ್ಯಾ? ಲಿಂಕ್ ತಪ್ಪಾಗಿದೆ. ಯಾವ್ದಾದ್ರು ಬಾವುಟ ಸಿಕ್ಕರೆ ತಗೊಂಡೋಗಿ ವಿಧಾನಸೌಧ ಒಂದು ಚಳುವಳಿಯಿಂದ ಕೂತ್ಬಿಟ್ಟಿದ್ಯಾ? ಗಾಂಧೀಜಿ ಗೋರಿಲೆ ಪಾಕ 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 ಹಾಕ್ಬಿಡ್ತಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ, ಫಿಟ್ಟು ನೀನು ದುನಿಯಾಗೆ. ಇಲ್ಲಿ ಕೈ ತರ್ಸು, ಕೈ ತರ್ಸು. ಅಯ್ಯೋ, ರೇಖೆಗಳೆಲ್ಲ ಅಳಿಸಿ ಹೋಗಿವೆಲ್ಲಪ್ಪ. ಮೊದಲು ಕೈ ಕೆಲಸ ನಿಲ್ಸಿ ಯಾವ್ದಾದ್ರು ಈಡು ಜೋಡು ತಗ್ಲಾಕೋ, ಬ್ರೈನ್ ವರ್ಕ್ ಆಗುತ್ತೆ. ಕಲ್ಮಶ ಎಲ್ಲ ವರ್ಕ್ ಹಾಕೋ. ನಿಮ್ಮಪ್ಪನಿಗೆ ಎಷ್ಟು ಜನಪ್ಪ ಮಕ್ಕಳು?
ಮೂರ್ ಜನ ಅಕ್ದಿರೋ, ನಾನೇ ಕೊನೆ ತಮ್ಮ.
ಗಂಡಾಗ್ಲಿ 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 ಅಂತ ಪ್ರಯತ್ನ ಪಟ್ಟು ಪಟ್ಟು ಗಂಡಸ್ತರ ಹುಟ್ಟಿದ್ಯಾ ಅಷ್ಟೇ. ಟೇಸ್ಟ್ ಮಾಡಿಸ್ಕೋ, ವೇಸ್ಟ್ ಆಫ್ ಇಂಡಿಯಾ ಲೇ. ರೈಟ್ ಹೋಗ ಹೋಗ, ಫ್ರೀ ಫಿಲೋ. ಮನರಂಜನೆ ಇಲ್ಲ, ಮಕ್ಳು ಹುಡ್ತಾರೆ. ಮಳೆಯಾಗಿಲ್ಲ, ರೈತ ಸಾಯ್ತಾನೆ. ಕುಡಿಯೋ ಕಾಸಿಲ್ಲ, ಸತ್ಯಣ ಸತ್ತೋಯ್ತಾನೆ. ಆಮೇಲೆ ಮೆಣ ಕೊಯ್ಯಕ್ಕೆ ಯಾರೂ ಇರಲ್ಲ. Be careful. ಒಂದೇ ಮಾತರಂ ಟಿಪ್ಪು ಸುಲ್ತಾನ್. ಜೈ ಕರ್ನಾಟಕ ಮಾತೆ. ಪ್ರಭೆ, ಏನೇಯ ಏನೇ ನೀನ್ ಹುಡುಗರು ದಂಡು ಪಾಳ್ಯದವ್ರು ಸೇಟ್ರನ್ನ ಎತ್ತಕೊಂಬಂದಂಗ ಅಗಲತ್ತೆ ನನ್ನ ಯಾಕೆ ಎತ್ತಕೊಂಬಂದ್ರು?
Hi mom. ಮಾಮ್, ನಿನ್ ನೋಡಿ ಎಷ್ಟು ದಿವಸ ಆಯ್ತು ಮಾಮ್. ಏನ್ ಮಾಮ್ ಅವತಾರ ನಿಂದು? ಹ್ಮ್
ದುನಿಯಾದಲ್ಲಿ ದುಡ್ಡು ಮುಖ್ಯ, ಕುಡ್ತಾ ಮುಖ್ಯ. ಈ ಪಾಪಿ ಹೊಟ್ಟೆ ತುಂಬಬೇಕಲ್ಲಪ್ಪ. ನೀವೆಲ್ಲಂದ್ರಲ್ಲೇ ಕುಡಿಸ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಡ್ತೀರಾ?
ಏ ಮಾಮ್, ಏನ್ ಮಾಮ್ ನೀನು? ಬಾ ಮಾಮ್, ಕೂತ್ಕೋ ಮಾಮ್, ಕೂತ್ಕೋ ಮಾಮ್. ಏಯ್
ಯುವಕರೇ, ಎದ್ದೇಳಿ ಎದ್ದೇಳಿ, ನಾಡು ಕಟ್ಟಲು ಪ್ರಯತ್ನಿಸಿ, ಫಲ ಅವನು ಕೊಡ್ತಾನೆ. ನಿಮ್ಮ ಹೆಂಡತಿಗೆ ಮುತ್ತು ಕೊಡೋದ್ರಲ್ಲಿ ಏನು ಪ್ರಯೋಜನ? ಪ್ರಯತ್ನಿಸಿ ಪ್ರಯತ್ನಿಸಿ ಪ್ರಯತ್ನಿಸಿ, ಫಲ ಅವನು ಕೊಡ್ತಾನೆ. ಜೈ ಕರ್ನಾಟಕ, ಒಂದೇ ಮಾತರಂ Tipu Sultan. F T V, E T V, beer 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 beer.
ಏ ಮಾಮಂಗನ್ ಬೇರ್ ಕೊಟ್ರು.
ವಾ, ಐದ್ರ ಪಕ್ಕ ಎರಡು ಸೊನ್ನೆ ಹಾಕ್ಬಿಟ್ಟವ್ರೆ. ನಮ್ ಜನಗಳಿಗೆ ಎಷ್ಟನ ಕಷ್ಟ ಇರ್ಲಿ, ಈ ಗಾಂಧಿ ತಾತ ಮಾತ್ರ ಬಲ್ ಚಂದಾಗ್ ನಗ್ತಾನೇ ಇರ್ತಾರೆ. ಹಾ
ಅದಕ್ಕೆ ಹೇಳ್ಬೇಡ ಅಂತ ಹೇಳೋದು. ಓ ಐನೂರು ರೂಪಾಯಿ ತಡೆಯೋ, ಒರಿಜಿನಲ್ಲೋ ಡೂಪ್ಲಿಕೇಟೋ ಕೋಟೋ? ಓ ಒರಿಜಿನಲ್ಲೇ. ಐನೂರು ರೂಪಾಯಿಲಿ ಒಂದು ಕ್ವಾಟ್ರು, ಒಂದು ಬಿರಿಯಾನಿ, ಒಂದು ಇಪ್ಪತ್ತೈದು ರೂಪಾಯಿ ಮಲ್ಗಕ್ಕೆ. ಆ ಗಾನ ಬಜ ಲೈವ್ ಬ್ಯಾಂಡ್ಗೆಲ್ಲ ಆಗಲ್ಲ ಕಣೋ, ಕನಸು ಕಾಣ್ಬೋದು ಅಷ್ಟೇ. ಆ
ಅಣ್ಣು, ಅಣ್ಣಪ್ಪ, ಅಣ್ಣ, ಅಲ್ಲಣ್ಣ, ಎಂತ ವಿಚಿತ್ರ ಅಣ್ಣ. ಯಾರ್ಗನ ಹೊಡೆದ್ರೆ ದುಡ್ಡು ಕೊಡ್ತಾರ? ಎಂತ ಜನಗಳಣ್ಣ. ಹ್ಮ್
ಕೈಕಾಲು ಎತ್ತಿದ್ರೆ ಶಿವ ಅಂತ ಮೇಲ್ ಕಳ್ಸಿದ್ರೆ ದುಡ್ಡು ಕೊಡ್ತಾರೆ. ಕಷ್ಟಪಟ್ಬಿಟ್ಟು ದುಡಿಯೋದಿಲ್ಲ ಓಲ್ಡ್ ಸಮಾನ ಕಣ. ಈಗ ಏನಿದ್ರು ಎದುರಿಸಿ ಬೆದರಿಸಿ ದುಡ್ಡು ಕಿತ್ಕೋಬೇಕು. ನಾನು ಒಳ್ಳೆಯವನು, ನಂಗೊಂದೆರಡು ಇಡ್ಲಿ ಕೊಡಿ ಅಂತಾನು ಅಂತ ಉಗಿದ್ಬಿಟ್ಟು ಮಗನೇ ದುಡ್ಡು ಬಡ್ಗಲೇ. ಆ ಐನೂರು ರೂಪಾಯಿ ಕಣ, ಬರ ನಮ್ಗೆ ಯಾಕೆ ಬೇರೆ ಕತೆ ಬಾ. ಹ್ಮ್ ಐನೂರು ರೂಪಾಯಿಗೆ ಒಂದ್ ಲೆವೆಲ್ ದುನಿಯಾ ನೋಡ್ಬೋದು. ರಾತ್ರಿ ಹೊತ್ತಲ್ಲಿ ಯಾರನ್ನ ಪಕ್ಕದಲ್ಲಿ ಇಲ್ಲ ಅಂದ್ರೆ ನಿಂಗೆ ನಿದ್ದೆ ಬರ್ತದಾ?
ಥು, ಅಣ್ಣು, ಎಂತ ಮಾತಾಡ್ತೇನೆ ನೋಡು. ಹೊಟ್ಟೆ ತುಂಬಾ ಊಟ ಮಾಡ್ಬಿಟ್ಟು ತಲೆ ಕೆಳಗಡೆ ಕೈ ಕೊಟ್ಕೊಂಡು ಮಲಗ್ಬಿಟ್ರೆ ಯಮ ಬಂದ್ರು ಎಬ್ಬರ್ಸಕ್ಕಾಗಕ್ಕಿಲ್ಲ.
ಯಮ ಬರಲ್ಲ, ಪೊಲೀಸ್ ಮಾಮ ಪೊಲೀಸ್ ಮಾಮ ಬರ್ತಾನೆ, ಕುಂಡೆ ಮೇಲೆ ಬರೆ ಹಾಕ್ಬಿಡ್ತಾನೆ. ಹ್ಮ್ ಇದು ನಾಗರಿಕ ಸಮಾಜ, ಎಲ್ಲರೂ ಮನೆಯೊಳಗೆ ಮಲಗಿಕೊಳ್ಳಬೇಕು ಅಂತ ರೂಲ್ಸ್ ಇದೆ. ಹ್ಮ್ ಪೂರಿ ಭೋಜನ. ಹ್ಮ್ ತಾಳಪ್ಪ. ಹ್ಮ್ ನಂಗೆಲ್ಲ ನೋಡ್ಬಾರ್ದು ಕಣ, ತಪ್ಪು. ಹ್ಮ್ ಹ್ಮ್
ಅಣ್ಣ, ಹಂಗೆಲ್ಲ ತಪ್ಪಿಸ್ಕೊಂಡಿರೋ ಹೆಣ್ಮಕ್ಳು ಎಲ್ಲಿ ಸಿಗ್ತಾರಣ್ಣ?
ಹ್ಮ್ ನಂಗದ್ ಬೇಕು ಅನ್ನೋದನ್ನ ಸುತ್ತಿ ಬಳಸಿ ಹಿಂದ್ಕೆ ಮುಂದ್ಕೆ ಮಾಡಿ ಒಳ್ಳೆ ಮೆಗಾ ಸೀರಿಯಲ್ ತರ ಎಳೆದಾಡ್ತೀಯಲ್ಲ. ಬಾರೋ, ನಿನ್ನ ವಯಸ್ಸಲ್ಲಿ ನಾನು ಇದೇ ತರ ಕಾನೂನ ಕೈಗೆ ತಗೊಂಡು ರೋಡ್ ರೋಡಲ್ಲಿ ಮೆರ್ದಾಡ್ಬಿಟ್ಟೆ ನೋಡ. ಹಗಲು ನರಕ, ರಾತ್ರಿ ಸ್ವರ್ಗ. ದುಡ್ಡು ಕೊಟ್ರೆ ಇಲ್ಲಿ ಎಲ್ಲ ಸಿಗುತ್ತೆ, ಮದರ್ ಲವ್ ಒಂದ್ ಬಿಟ್ಟು. ಮನೆ ಇದ್ದು ಬದುಕಲ್ಲಿ ತಪ್ಪಿಸ್ಕೊಂಡವ್ರು ಬೇಜಾನ್ ಜನ ಅವ್ರೆ.
ಹ್ಮ್
ಬ್ಯಾಲೆನ್ಸ್ ಇದೆಯಲ್ಲ, ತಗ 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 ಬಾ. ಪಂಜಾಬ್, ಹರಿಯಾಣ, ಗುಜರಾತ್ ಎಲ್ಲ ಸಿಗ್ತಾರೆ, ಬಾ ಬಾ ಬಾ.
ಎಲ್ಲಿ ಕರ್ಕೊಂಡು ಹೋಯ್ತಾ ಇದೀಯ ಅಣ್ಣ?
ಹಲೋ, ಗೆಜ್ಜೆ ಪೂಜೆ ಹೀರೋಯಿನ್ಸ್, ಊಟ ಮಾಡಿದ್ರೇನಮ್ಮ?
ಏನ್ ಮಾಮ?
ಇವ್ ನಮ್ಮ ಹುಡ್ಗ. ಹಾ ಅಲ್ಲೇ ವಚ್ಚ ಪಚ್ಚ.
ಏನೇ?
ಬೇಡ ಬಾಣ್ಣ,
ಯಾಕ
ಇವರೆಲ್ಲ ಬಾಣ್ಣ,
ಎಲ್ಲ ತೇಟ್ ಫ್ಯಾಮಿಲಿ ತರ ಕಣೋ.
ಬಾಣ್ಣ ಹೇಳ್ತೀನಿ ಬಾಣ್ಣ, ಇವರೆಲ್ಲ ಅಣ್ಣ.
ಆಯ್ತಪ್ಪ ಬಾ. ಹ್ಮ್ ಶೀಲಾವತಿ, ನನ್ ತಪ್ಪಾಯ್ತು, ಕ್ಷಮಿಸ್ಬಿಡು. ನೀ ಕಾಲೇ ಬೀಳ.
ಅಯ್ಯೋ ಪರವಾಗಿಲ್ಲ ಬಿಡು ಮಾಮ.
ಆಯ್ತ ಅಮ್ಮ.
ಅಣ್ಣ, ನೀನ್ ತಪ್ಪು ತಿಳ್ಕೊಂಬಿಟ್ಟಿದ್ಯ ಅಣ್ಣ.
ಹ್ಮ್
ಈ ಹಿಂಗಲ್ಲ, ಹ್ಮ್ ಹ್ಮ್ ಪುಟ್ಟು ಹುಡುಗಿ ಅಣ್ಣ.
ಹ್ಮ್ ಹ್ಮ್ ನಿನಗೆ ಯಾವ ರೇಂಜ್ ಬೇಕು ಒಂದು ಅರ್ಥನೇ ಆಗ್ತಿಲ್ವಲ್ಲೋ. ಹ್ಮ್ ಓ ಹೋಗು ಹೋಗು, ಅಲ್ಲಿ ಮಲಗಿದಾಳಲ್ಲ ಅವಳ ಹತ್ರ ಮಾತಾಡು, ಹೋಗು. ಹಾ ಹೋಗು, ಹ್ಞೂ ಹೋಗು, ನನ್ನ ಹೆಸರು ಹೋಗು.
ಎಕ್ಸ್ಕ್ಯೂಸ್ ಮೀ, ಟೈಮ್ ಎಷ್ಟಪ್ಪ?
ಮಾಮ್ ಎಂಟು ಗಂಟೆ ಬೆಳಗ್ಗೆ ಮಾಮ್.
ಬೆಳಿಗ್ಗೆನಾ ರಾತ್ರಿನಾ? ಮಾರಿದ್ರೆ ಬೆಳಗಾಗ್ಬಿಡುತ್ತೆ.
ಕೊಡಿಲ್ ಮಚ್ಚ, ಸೇಟು ಹೊಡೆದಿದ್ಕೆ ಕೇಸ್ ಅಲ್ವಾ ಇದು? ಮಂಜಾನದ ಪಕ್ಕದಲ್ಲಿ ಫೋಟೋ ಹಾಕಿದ್ರೆ ಚೆನ್ನಾಯ್ತು.
ಮೇರಾ ಭಾರತ್ ಮಹಾನ್, ಆಸೆ ದುಃಖಕ್ಕೆ ಮೂಲ.
ಡಬ್ಬ ನನ್ ಮಕ್ಳು.
ನಾಡು ಉಳಿಸಿ ಭಾಷೆ ಬೆಳೆಸಿ. ಪರ ಇಲ್ಲ, ಇಂಗ್ಲಿಷು ಕಲ್ತ್ಕೊಳ್ಳಿ. ನರ ದೌರ್ಬಲ್ಯಕ್ಕೆ ರಮ್ಮು ಕುಡಿಯಿರಿ. Give me ten rupees, costly life, please come on.
ಅಮ್ಮ ಹೊಗೆ ಹಾಕೊಂಡ ಬೇರೆ ಏನಾನ ಬೇಕಾ?
ಇಲ್ಲ ಬೇಡಪ್ಪ. ಹೌದಪ್ಪ, ಈಗ ಸ್ವಲ್ಪ ಮಂಜ ಹೋದ, ನೆಕ್ಸ್ಟ್ ಯಾರು?
ನೆಕ್ಸ್ಟ್ ದೋಪು ಪಾಳಿದ್ಗಿರಿ.
ಹ್ಮ್
ಪಾಳಿದ್ಗಿರಿ. ಅದಾದ್ಮೇಲೆ ನಾನೇ ನಾನೇ ನಾನೇ.
ಮುಚ್ಕೊಂಡಿದ್ದಲ್ಲೇ ನಿಡ್ಲಿ ಯಾರೋ ಸುಡ್ತಾರೆ. ಬುಲೆಟ್ ವೇಸ್ಟು, ಡ್ಯೂಟಿನೂ ವೇಸ್ಟು.
ಮಾಮು, ನಾನು ಮಾಡಿರೋ ಕೇಸ್ ಪಬ್ಲಿಕ್ ಆದ್ರೆ ನನ್ನ ಹೆಸ್ರು ಕೇಳಿದ್ರೆ ಓಡೈತ್ಯಾ? ಬೇಡ, ಸರಿ ಹೋಗಲ್ಲ.
ಯಾರಪ್ಪ ನಿಂಗೆ ಬೇಲ್ ಕೊಟ್ಟಿದ್ದು?
ದುಡ್ಡು ಪ್ರಭಿದು, ಹೆಸರು ಪೆಟ್ರೋಲ್ದು.
ಉದ್ದಾರ ಆಗಲ್ಲ ನೀನು. ಕಾಲ್ ನೆಟ್ಗಾಗೋವರೆಗೂ ಹಾಸ್ಪಿಟ್ಲಲ್ಲಿ ಇರೋದಲ್ಲೇನಪ್ಪ?
ಹ್ಮ್ ನೋಡು ಮಾಮ್, ಈ ಅವತಾರದಲ್ಲಿ ಏರಿಯಾ ರೌಂಡ್ ಹಾಕಿದ್ರೆ ಮರ್ಯಾದನೆ ಬೇರೆ. ಕಾಲಿಗೆ ಶೂಟ್ ಆಗಿದ್ರು ಹೆಂಗ್ ಓಡಾಡ್ತಾನ ನೋಡು ಅಂತಾರೆ. ಒಂಥರ ಹವಾ ಮೇಂಟೈನ್ ಅಲ್ಲೋ ಪುಂಗ್ಬೇಡ ಸುಮ್ನಾರ.
ನೀವು ರೈಲ್ ನೋಡ್ಬೇಕು ಅಂತಂದ್ರೆ ಬೆಳಿಗ್ಗೆ ಒಂಬತ್ತುವರೆಗೆ ಬರ್ತಾನೆ ಟಿಪ್ಪು ಎಕ್ಸ್ಪ್ರೆಸ್. ಎಡಗಡೆ ತಿರ್ಕೊಂಡ್ರು ಅದೇ ನಿಮ್ಮನೆ ಬಸ್ ಮನೆ. ಮೊದ್ಲಿಗೆ ಇದು ನನ್ನ ಮನೆ, ಈಗ ಇದು ನಿನ್ ಮನೆ. ಇಲ್ಲಿರೋದೆಲ್ಲ ವೇಸ್ಟು, ಈ ದುನಿಯಾದಲ್ಲಿ ನೀನು ವೇಸ್ಟು. <laughs> ಇದು ನನ್ನ ಮನೆ. ಏ ಕೊಡ್ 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 ಕೊಡ್. ನೀವ್ಯಾರು? ನೀವ್ ಯಾವ ಜಾತಿ? ಮಾಂಸ ತಿಂತೀರಾ? ವೆಜ್ಜಾ? <laughs> ನೋಡೋದಕ್ಕೆ ಗಂಡಸ್ತರ ಇದ್ದೀರಾ ನೀವು, ಗಂಡ್ಸೇನಾ? <laughs> ನೀವಿಬ್ರು ಗಂಡ ಹೆಂಡ್ತಿನ? ನಿಮ್ಮಿಬ್ರದ್ದು ಯಾವ ರೀತಿ ಸಂಬಂಧ? ಸಿಂಗಲ್ ಆದ್ರೆ ಓಕೆಪ್ಪ, ಡಬಲ್ ಆದ್ರೆ ಪ್ರಾಬ್ಲಮ್ಮು. ನೀವು ಡೈಲಿ ಸ್ನಾನ ಮಾಡ್ತೀರಾ? ಒಂಬತ್ತುವರೆಗೆಲ್ಲ ಲೈಟ್ ಆಫ್ ಮಾಡ್ಬಿಡ್ಬೇಕು. <laughs> ಈ ತರ ತರಲೆ ಪ್ರಶ್ನೆ ನಿಮ್ಮನ್ನ ಯಾವನೂ ಕೇಳಲ್ಲ. ಇದು ನಿಂದೆ own house, open air condition. ಎಂತ ಮಳೆ ಬಂದ್ ಬಸ್ಸೇ ತೇಲ್ಕೊಂಡು ಹೋದ್ರು ಮೇಲ್ಗಡೆ ಸೋರಲ್ಲ. <laughs> ಹ್ಮ್
ಅಣ್ಣ, ಕಿಟಕಿಗಳೆಲ್ಲ ಜಾಸ್ತಿ ಆದವೆ ಅದೊಂದು ಬಿಟ್ರೆ ಮಿಕ್ಕಿದೆಲ್ಲ ಚಂದ್ವೆ. ಇಲ್ಲೇ ತಿನ್ಕೊಂಡು ಇಲ್ಲೇ ಮಲ್ಕೊಂಡಿದ್ರೆ ನಾವು ಬಸ್ಸಾಗ ಹೋಯ್ತಾನೇ ಇದೀವಿ, ನಾವ್ ಇಳಿಯೋ ಸ್ಟಾಪೇ ಬಂದಿಲ್ಲ ಅನ್ಸ್ಬಿಡ್ತದಲ್ವಾ?
ಹ್ಮ್ ಚೆನ್ನಾಗಿ ಮಾತಾಡ್ತಾರೆ. ಬಂಡೆ ಕವಿ, ಬಂಡೆ ಕವಿ. ತಪ್ಪು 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 ತಪ್ಪು. ಎಲ್ಲರಿಗೂ ಒಂದಲ್ಲ ಒಂದ್ ದಿವಸ ಇಳಿಯೋ ಸ್ಟಾಪ್ ಬಂದೇ ಬರುತ್ತೆ. ಆವಾಗ ಇಳಿದ್ಬಿಟ್ಟು ಹೋಯ್ತಾ ಇರ್ಬೇಕು ಅಷ್ಟೇ. ನೋಡಮ್ಮ, ಅಲ್ಲಿ ಕಾಣಿಸ್ತಿದೆಯಲ್ಲ ಬಾಗ್ಲು, ಅಲ್ಲಿ ನಿನ್ನ ಬೆಳಗಿನ ಪಾಪಕರ್ಮಗಳನ್ನೆಲ್ಲ ಮುಗಿಸ್ಕೊಂಬಿಡು. ಬನ್ನಿ ಲಕ್ಷ್ಮಣ್ಣರೇ, ಚೆನ್ನಾಗಿದ್ದೀರಾ? ನಾನು ಸತ್ಯಣ್ಣ, ನಮ್ಮ ಓನರು. ಈ ಏರಿಯಾಗ ಇವರೇ ಬಾಸು. ಆಡಿಯೋ ವಿಡಿಯೋ ಎರಡು ಔಟು. ಎರಡು ಕ್ಲೀನ್ ಮಾಡಿಸ್ತೀನಿ ಅಂತ ಸುಮಾರು ವರ್ಷದಿಂದ ಹೇಳ್ತಾನೆ ಅವಳೆ. ಮಗ ಅಮೇರಿಕದಲ್ಲಿ ಅವನೇ, ಅಮ್ಮ ಭಾರತ್ ಮಾತೆ ಇಲ್ಲೇ ಅವಳೆ.
ಕಡ.
ಅಣ್ಣ, ನಮ್ ದೊಡ್ಡವ ಇದ್ದಂಗೆ ಅವಳೆ ಕಾಲಿಗೆ ಬಿದ್ದೋಗ್ಲ ಅಣ್ಣ.
ಏ ಬೇಡ ಸುಮ್ಮನಿರೋ, ಎಲ್ಲ ವೇಸ್ಟ್ ಸುಮ್ಮನಿರೋ. ನೂರು ರೂಪಾಯಿ ಅಡ್ವಾನ್ಸ್ ಕೊಡು, ಒಂದ್ ನೂರು ರೂಪಾಯಿ ಕೊಡು, ಕೊಡು ಬೇಗ. ಹಾ ಹಾ ಹೋಗು ಹೋಗು ಹೋಗು.
ನೀ ತಂದ್ಕೊಟ್ಟಿದ್ ತೆಂಗಿನಕಾಯಿ ಎಲ್ಲ ಕೊಳ್ತೋಗದೆ.
ಏ ಯಾವ್ದೋ ಫ್ಲಾಶ್ ಬ್ಯಾಕು. ಆಯ್ತಾಯ್ತು, ಹೋಗು ಹೋಗು ಹೋಗು. ನೀವ್ ಯಾವಾಗ್ಲೇ ಮಾತಾಡ್ಬೇಕು ಅಂತಂದ್ರು ಒಂದ್ ಹತ್ತಡಿ ಡಿಸ್ಟೆನ್ಸ್ ಇಟ್ಬಿಟ್ಟು ಮಾತಾಡಿ. ಹಾ, ಯಾಕೆಂದ್ರೆ ಇವತ್ತು ಹೇಳಿದನ್ನ ನಾಳೆ ಅರ್ಥ ಮಾಡ್ಕೊಂಡು ನಗ್ತಾ ಇರ್ತಾಳೆ, ಭಯ ಬೀಳ್ಬೇಡಿ. ಹ್ಮ್, ತಗೋ ಇದನ್ನ, ಮನೆಗೆ ಏನ್ ಬೇಕೋ ಪಾತ್ರೆ ಚಾಪೆ ಪಗಡ ಎಲ್ಲ ತಗೊಂಬಿಡು, ಆಯ್ತಾ? ಜೈ ಒಂದೇ ಮಾತರಂ ಟಿಪ್ಪು ಸುಲ್ತಾನ್. ಒಳ್ಳೆ ಕಾಡು ಮನ್ಸಾಡ್ದಂಗೆ ಆಡ್ತೀಯಲ್ಲೋ, ಯಾವ ಇರ್ತಾಳೆ ನಿನ್ ಜೊತೆ? ಏಯ್, ನಿನ್ ಲಕ್ ಚೆನ್ನಾಗಿರೋದಕ್ಕೆ ಆ ರಘುಪತಿ ನೀನ್ ಸುಮ್ಮನೆ ಬಿಟ್ಟಿರೋದು. ಅವನೆಂತ ಕೇಳತ್ಕ ಗೊತ್ತಾ?
ನಾವು ಸುಮ್ಮನೆ ಇರ್ತೀಯ ನೀನು. ಈ ಕಾಲದಲ್ಲಿ ಹೆಂಗ್ ಗೊತ್ತಾ, ಎದುರಿದ್ರೆ ಎದುರಿಸ್ತಾರೆ, ತಿರುಗಿ ಬಿಡು, ಏನು ಮಾಡಕ್ಕಿಲ್ಲ.
ಹಾಳಾಗ್ ಹೋಗು ಹೋಗ. ಹ್ಮ್ ಅಲ್ಲ, ಹಿಂಗೆ ಅಬೆ ಪರಿತರ ಇರ್ಬೇಡ ಕಣೋ. ಯಾವಳಾರ ತಗ್ಲಾಕೊಳ್ಳೋ ಜವಾಬ್ದಾರಿ ಬರುತ್ತೆ, ರೆಸ್ಪಾನ್ಸಿಬಿಲಿಟಿ.
ಏನ್ ಮದುವೆ ಮಾಡ್ಕೊ ಅಂತೀಯ?
ಹ್ಮ್
ತಿನ್ನಕ್ ಇಟ್ಟಿಲ್ಲ, ಜುಟ್ಟು ಮೊಳಗೆ ಕಟ್ಕೊಂಡು ತಿರುಗ್ಬಿಡ್ತೀನಿ ತಾಳು.
ಹ್ಮ್ ಮಲ್ಲಿಗೆ ಹೂವೇ. ಹ್ಮ್ ಮದುವೆ ಅನ್ನೋದು ಮನಸ್ಸಿಗೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ನೋಡ, ಒಂದೇ ಒಂದು ಮದುವೆ ಮಾಡ್ಕೊಳ್ಳೋ, ಆ ಥರದ ದಿನ ಮಾಡ್ಕೊಂಡ್ರೆ ಕಣೋ, ಇಲ್ದ್ರೆ ಎನರ್ಜಿ ಎಲ್ಲ ಪೋಲಾಗ್ಬಿಡುತ್ತೆ, ನ್ಯಾಷನಲ್ ವೇಸ್ಟ್. ಆ ಅಲ್ಲ ಕಣ, ಆ ಪೂರ್ಣಿನ ಹುಡುಗಿ ಚೆನ್ನಾಗಿದ್ಲಪ್ಪ. ಹಾ, ನಾನು ಅದೇನೋ ಮಾಡ್ಕತ್ತಾರೆ, ನಾವೊಂದು ಗಂಟು ಹಾಕ್ಸೋಣ, ನಾವು ಮದುವೆ ಮಾಡಿದ ಪುಣ್ಯ ತಗೊಳ ನಾನು ನೋಡಿದ್ರೆ ನೀ ನನ್ನ ಮಗ ಏನೋ ಗಾಂಚಲಿ ಮಾಡ್ಬಿಟ್ಟು ಆ ಹುಡುಗಿನ ಓಡಿಸ್ಬಿಟ್ಟಿದ್ಯಾ. ಏಯ್, ಎದೆ ಮೇಲೆ ಕೈ ಕಳ ಕೈ ಕಳ, ನಿನ್ನ ಹುಡುಗಿ ಲವ್ ಮಾಡ್ತಾ ಇಲ್ವೇನೋ?
ಸುಮ್ನಿರಣ್ಣ, ಯಾತ್ರ ಸೈದ್ ಮಾತಾಡ್ತಾ ಇದ್ಯಾ? ಅಕ್ಕಪಕ್ಕ ಯಾರನ್ನ ಕೇಳಿಸ್ಕೊಂಡು ತುಬುಕನ್ ಮಕ್ಕೂಗ್ದಾರು.
ಲೂಸ್ ನನ್ ಮಗನೇ, ಲವ್ ಅಸಹ್ಯ ವಿಚಾರ ಏನೋ? ಏನಂತ ತಿಳ್ಕೊಂಬಿಟ್ಟಿದ್ಯಾ ಲವ್ ಅಂತಂದ್ರೆ?
ಓಹೋ, ನಾನೇನು ಕಂಡಿಲ್ವೇನೋ ಲವ್ ಅಂದ್ರೆ.
ಏನೋ ಹ್ಮ್
ನಮ್ಮ ಬಂಡೆ ಯಜಮಾನ, ನಾವು ಕಲ್ಲು ಹೊಡೆಯುವಾಗ ಆ ಜಲ್ಲಿ ಹೊಡೆಯೋ ಲಕ್ಷ್ಮೀನ ಪ್ಯಾಂಟ್ ಹಾಕೋಬರೋ ಹುಡುಗಿರ್ನೆಲ್ಲ ಬಂಡೆ ಸಂದಿಲಿ ಕಾರಲ್ಲೆಲ್ಲ ಕರ್ಕೊಂಡೋಗಿ.
ತಪ್ಪು ತಿಳುವಳಿಕೆ ಮಗು, ಅದು ಲವ್ವಿನ ಕೊನೆ ಸ್ಟೇಜ್. ಹಾಳಾಗ್ ಹೋಗು, ತಗೋ ತಿನ್ಕೋ, ಎಂಜಾಯ್. ವಯಸ್ಸು ಹುಡುಗ ಚೆನ್ನಾಗಿರ್ಬೇಕು.
ಅಣ್ಣ, ನೀನ್ ಮನುಷ್ಯನೇ ಅಲ್ಲಣ್ಣ.
ಹ್ಮ್ ಇದೇ ನೋಡು, ನಾನೇ ನಿಂಗೆ ಒಳ್ಳೇದ್ ಮಾಡೋಣ ಅಂತ ನನ್ನ ಮನ್ಸಲ್ಲ ಅಂತೀಯಲ್ಲ, ನಾನೇನ್ ದೆವ್ವ ಏನಪ್ಪ?
ಹ್ಮ್, ಇದಕ್ಕೆ ನಾನು ಹೇಳೋದು ತಪ್ಪು ತಿಳ್ಕೊಬೇಡ ಅಂತ.
ನೋಡ್ಸಿವು, ನಾನು ಒಳ್ಳೇರ್ಗೆ ಒಳ್ಳೇನು, ಕೆಟ್ಟವ್ರಿಗೂ ಒಳ್ಳೇನು. ಅಥವಾ ಬಿಡಪ್ಪ, ನಾ ಏನು ಹೇಳಿದೆ ನಂಗೆ ಅರ್ಥ ಆಗಲಿಲ್ಲ. ತಿನ್ಕೋ ತಿನ್ಕೋ ತಿನ್ಕೋ.
ನೋಡು, ಹಿಂಗೆ ಮಾಡ್ಕೊಳ್ಳೋದು ನೀನು.
ಹ್ಮ್
ಅದೆಲ್ಲ ಬಿಡು. ಮೊದಲು ಏನು ಕೆಲಸ ಮಾಡ್ತಾ ಇದ್ದೆ?
ಹೆಣ ಕೊಯ್ಯೋದು.
ಎಣ ಕೊಯ್ಯದ?
ಹ್ಮ್
ಏನಣ್ಣ ಕೆಲಸ?
ದೇಹದೊಳಗೆಲ್ಲ ಸ್ಪೇರ್ ಪಾರ್ಟ್ಸ್ ಇದೆ ಅಂತ ನೋಡ್ಬಿಟ್ಟು ತಿರ್ಗಿ ಹೊಲ್ದು ಬಿಡ್ತಾ ಇದೆ.
ಯಾಕೆ ಕೆಲಸ ಬಿಟ್ಬಿಟ್ಟೆ?
ಹ್ಮ್ ಬೇಡ, ಅದೊಂದು ದೊಡ್ಡ ಕತೆ. ನಮ್ಮ ಫ್ಲಾಶ್ ಬ್ಯಾಕ್ ಚೆನ್ನಾಗಿಲ್ಲ, ಸೆಕ್ಸ್ ಸಿನಿಮಾ ಕತೆ ಥರ ಇದೆ.